ಸೊ ಅದ್ರ ನಿಂತೆ ನಮ್ಗೆ ಏನಂತಾರೆ ಒಂದು ಕಾ ಕಾ ಶಿಬಿರ ಇರ್ತವೆ ಸರ್, ಸಮಾಜ ಕಾರ್ಯದ ಶಿಬಿರಗಳು.
ಹ್ಞೂ ಹ್ಞೂ
ಸೊ ಈ ಥರ ಟೂರ್ ಇರ್ತವೆ, ಸೊ ಕ್ಯಾಂಪ್ ಇರ್ತವೆ.
ಹ್ಞೂ
ನಮಗೆ ಫೀಲ್ಡ್ ವರ್ಕಿಗೆ ಹೋಗಿ ಫೀಲ್ಡಿದ್ದು ಏನಂತ NGOಗಳ ಬಗ್ಗೆ ನಮಗೆ ಏನಂತಾರಪ್ಪ ಮಾಹಿತಿ ಕೊಡ್ತಾರೆ.
ಹ್ಞೂ
ಸೊ ಕಾಲೇಜೆಲ್ಲ ಸರಿಯಾಗಿದೆ ಸರ್.
ಹ್ಞೂ
ಇಲ್ಲಿಂದ ಸರ ಹಾಗೂ ಏನಂತಾರಪ್ಪ ಟೀಚರ್ಸ್ ಅದೆಲ್ಲ ಸಹಕಾರ ಎಲ್ಲ ನಮಗೆ ಸಿಬ್ಬಂದಿ ಕೊಡ್ತಾರೆ.
ಅಂದ್ರೆ ನಿಮ್ಗೆ ಏನು ಫೀಸ್ ಅಂತ ಏನು ಡೊನೇಷನ್ ಅಂತ ಏನು ತೊಗೊಂಡಿಲ್ಲ?
ಸಾಮರ್ಥ್ಯ ಸರ್, ಸ್ಟಾರ್ಟಿಂಗ್ ಡೊನೇಷನ್ ಹಾಂ, ಅಷ್ಟು ಗೌರ್ಮೆಂಟ್.
ಗೌರ್ಮೆಂಟ್ದು ಏನು ಫೀಸ್ ಇದೆ ಅಷ್ಟೇ ತೊಗೊಂಡಿಲ್ಲ. ಧನ್ಯವಾದ ಸರ್. ತಮ್ಮ ಹೆಸರು?
ಸತೀಶನ್ ಸರ್.
ಹಾಂ, ಸತೀಶ್. ಯಾವ ಊರು ರೀ?
ಮಂದೇವಾಲ ಸರ್.
ಮಂದೇವಾಲ, ಜೇವರ್ಗಿ ತಾಲೂಕು.
ಹಾಂ.
ಈಗ ಇಲ್ಲಿ ಕಾಲೇಜ್ ನಾಗಮಾಣಿಕ್ಯ ಕಾಲೇಜಿನಾಗ ಏನು ಯಾವ ಕೋರ್ಸ್ ಓದ್ತಾ ಇದ್ದೀರಿ?
MSW sir.
First year?
First year sir.
ಹಾಂ, ಹೆಂಗೆ ಅನುಭವ ಹೆಂಗಿದೆ? ಒಳ್ಳೆ?
ಸರಿಯಾಗಿದೆ ಸರ್, ಎಲ್ಲ ಟೀಚಿಂಗ್ ಸರಿಯಾಗದ.
ಹಾಂ ಹಾಂ
ಯಾವುದೇ ರೀತಿ ಡೊನೇಷನ್ ಅದು ಏನಿಲ್ಲ. ಇಂಥದ್ದು ಸರಿಯಾಗದ ರೀ.
ಹಾಂ, ಫೀಲ್ಡ್ ವರ್ಕಿಗೆಲ್ಲ ಹೋಗ್ತೀರಿ? ಯಾಕಂದ್ರೆ ಇದು ಪ್ರಾಕ್ಟಿಕಲ್ ಕೋರ್ಸ್.
ಹಾಂ ಸರ್, ಹಾಂ, ಹೋಗ್ತೀರಿ.
ಹಾಂ ಸರ್, ಪ್ರಾಕ್ಟಿಕಲ್.
ಕ್ಯಾಂಪ್ ಅದು ಇರ್ತಾವೆ ರೀ, ಎಲ್ಲ ಕ್ಯಾಂಪಿಗೆ ಅಟೆಂಡ್ ಆಗ್ತೀವಿ.
ಹಾಂ,
First sir.
First year.
ಹಾಂ ಸರ್.
ಯಾವ ಊರು ರೀ?
ನಮ್ಮದು ಇಲ್ಲಿ ಗುಲ್ಬರ್ಗ ಸರ್.
ಗುಲ್ಬರ್ಗ.
ಹಾಂ.
ಮೇಡಮ್, ನಿಮ್ದು ರೀ ಹೆಸರು?
ಸರ್, ಗಂಗಾ ಅಂತ.
ಹಾಂ, ಏನು first year ಏನು ರೀ?
ನಾವು MSW ಮಾಡಿದ್ವಿ sir, first year.
ಹಾಂ, ಹೆಂಗೆ ಕೋರ್ಸಿನ ಅನುಭವ ಹೆಂಗಿದೆ?
ಇಲ್ಲಿನ ಟೀಚರ್ಸ್, ಸ್ಟಾಫ್, ಸರ್ ಎಲ್ಲ ಸರಿಯಾಗದ ರೀ ಸರ್.
ಹಾಂ ಹಾಂ,
ಹಾಂ. ನಮ್ಗೆ ಏನಾದರೂ ಹೆಲ್ಪ್ ಇತ್ತಂದರೆ ನಾವು ಇದು ಯಾವಾಗ ಬೇಕು ಅವಾಗ ನಾವು ಇದು ಮಾಡಿದ್ರೆ ಹೇಳ್ತಾರೆ ಸರ್.
ಏನು ಬರೀ ಗೌರ್ಮೆಂಟ್ ಫೀಸ್ ಅಷ್ಟೇ, ಏನು ಡೊನೇಷನ್ ಏನಿಲ್ಲ?
ಹಾಂ, ಡೊನೇಷನ್ ಇಲ್ಲ ರೀ ಸರ್, ಫ್ರೀ.
ಇಲ್ಲ, ಡೊನೇಷನ್ ಇಲ್ಲ ಸರ್.
ಧನ್ಯವಾದ. ಕಾಲೇಜಿನ ಸಿಬ್ಬಂದಿಯವ್ರಿಗೆ ಏನಪ್ಪ ಅಂದ್ರೆ ತಮ್ಮ ಅಧ್ಯಾಪಕರೇನಿದ್ದಾರೆ ಸರ್, ಅಧ್ಯಾಪಕರ ಕಡೆಯಿಂದ ಒಂದೆರಡು ಮಾತುಗಳನ್ನು ನಾವು ಏನಾದ್ರು ಕೇಳೋಣ ಬರ್ರಿ ಸರ್. ನಮಸ್ಕಾರ ಮೇಡಮ್ ಅವರೇ.
ನಮಸ್ತೆ ಸರ್.
ತಾವು ಈ ನಾಗಮಾಣಿಕ್ಯ ಕಾಲೇಜಿಂದು ಅಧ್ಯಾಪಕರು ಮೇಡಮ್.
ಹೌದು ಸರ್.
ಎಷ್ಟು ವರ್ಷದಿಂದ ತಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಮೇಡಮ್? ಅಂದರೆ ಟೀಚಿಂಗ್ ಮಾಡ್ತಾ ಇದ್ದೀರಿ?
ಸುಮಾರು 7-8 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ, ನಮಸ್ಕಾರ ಮೇಡಮ್.
ಇವರು ಮೀನಾಕ್ಷಿ ಮೇಡಮ್ ಅಂತ. ಇವರು ಇವಾಗ ರೀಸೆಂಟಾಗಿ ಜಾಯ್ನ್ ಆಗಿದ್ದಾರೆ.
ಹಾಂ
ನನ್ನ ಹೆಸರು ಪೂಜಾ ಅಂತ. ನಾನು ಕೂಡ ಇವಾಗ ರೀಸೆಂಟಾಗಿ ಜಾಯ್ನ್ ಆಗಿದ್ವಿ.
ಹಾಂ
ಈ ಕಾಲೇಜಿಗೆ ಯಾಕೆ ಜಾಯ್ನ್ ಆಗಿದ್ದೀವಿ ಅಂತ, ಈ ಕಾಲೇಜಿನ ವಾತಾವರಣ ಮತ್ತು ವಿದ್ಯಾರ್ಥಿಗಳು ನೋಡಿಕೊಂಡು, ಇಲ್ಲಿ ಎಲ್ಲ ರೀತಿಯ ವಿದ್ಯಾರ್ಥಿಗಳು ನೋಡ್ತೇವೆ.
ಹ್ಞೂ
ಗ್ರಾಮೀಣ ಪ್ರದೇಶದ ನೋಡ್ತಿದ್ದೀವಿ ಮತ್ತು ಇವಾಗ ನಾವು ರೀಸೆಂಟಾಗಿ ವಿಲೇಜಿಂದ, ಹಳ್ಳಿ ಊರಿಂದನೂ ಹುಡುಗರು ಬರ್ತಾರೆ ಮತ್ತು ಸಿಟಿಯಿಂದ ಹುಡುಗರು ಬರ್ತಾರೆ.
ಹ್ಞೂ ಹ್ಞೂ
ಎಲ್ಲ ಹುಡುಗರು ನೋಡಿಕೊಂಡು, ಕಾಲೇಜ್ ನೋಡಿಕೊಂಡು, ಎಲ್ಲ ಚೆನ್ನಾಗಿದೆ ಪರಿಸರ ಅಂತೇಳಿ ನಾವು ಇಲ್ಲಿ ಜಾಯ್ನ್ ಆಗಿದ್ದೇವೆ ರೀ.
ಹ್ಞೂ
ಇವಾಗೆಲ್ಲ ಏನಂತಂದರೆ ಕಾಲೇಜಿನ ವಿದ್ಯಾರ್ಥಿಗಳಾಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಎಲ್ಲ ಏನಂತ ನಿಯಮಬದ್ಧಾಗಿ ಸಿದ್ಧತೆಯಿಂದ ನಾವು ನಡ್ಕೊಂಡು ನಡೆದಿದ್ದೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಅಡ್ಮಿಷನ್ಸ್ ಓಪನ್ ಆಗಿದ್ದಾವೆ ರೀ. ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಿ, ಆದಷ್ಟು ವಿದ್ಯಾರ್ಥಿಗಳು ನಮ್ಮ ಕಾಲೇಜಿಗೆ ಬಂದು ಅಡ್ಮಿಷನ್ ತೊಗೋಬೇಕಂತ ನಾ ಇಲ್ಲಿ ಕೇಳ್ತಾ ಇದ್ದೀನಿ.